ಶ್ರೀ ಗಣೇಶ ಸಹಿತ ಶಾರದಾ ಗುರುಭ್ಯೋ ನಮಃ. ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿಃ ಪ್ರಚೋದಯಾತ್. ಮೊದಲಿಗೆ ಎನ್ನ ಆರಾಧ್ಯ ದೈವವಾದ ಸಿದ್ಧಿವಿನಾಯಕನನ್ನು ಪ್ರಾರ್ಥಿಸಿಕೊಳ್ಳುತ್ತಾ, ನನ್ನ ಜೀವನದುದ್ದಕ್ಕೂ ದಾರಿದೀಪವಾದ ಭ್ರಮರಾಂಬ ಸಹಿತ ಶ್ರೀ ಮಲ್ಲಿಕಾರ್ಜುನರ ಚರಣಾರವಿಂದಗಳ ಹಣೆಮಣೆದು ವಿದ್ಯಾಗುರುಗಳಿಗೂ ಹಾಗೂ ಜನ್ಮದಾತರಿಗೂ ಅಂತರಾತ್ಮದಲ್ಲಿ ಶರಣಾರ್ಥಿಗಳನ್ನು ತಿಳಿಸುತ್ತಾ, ನಾಡಿನ ಸಮಸ್ತ ಗುರು ಹಿರಿಯರೇ, ಮಾತೆಯರೇ, ಮುದ್ದು ಮಕ್ಕಳೇ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ನಮ್ಮ ದೇಶವನ್ನು ಕಾಯುವ ಸಮಸ್ತ ಸೈನಿಕ ವರ್ಗದವರೇ ಮತ್ತು ಅವರ ಕುಟುಂಬದವರೇ, ತಮ್ಮೆಲ್ಲರ ಅಂತರಾತ್ಮದಲ್ಲಿರುವ ಚಿಜ್ಯೋತಿ ಪರಮಾತ್ಮನಿಗೆ ಶರಣು ಶರಣಾರ್ಥಿಗಳು. ಬನ್ನಿ ವೀಕ್ಷಕರೇ, ನಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ. ವಾರ ಭವಿಷ್ಯವನ್ನು ನೋಡುವ ಕಾರ್ಯಕ್ರಮದಲ್ಲಿ ತಾವು ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲದಿದ್ದರೆ ಇಲ್ಲಿಯವರೆಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ವಿಡಿಯೋವನ್ನು ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ ಎಂದು ತಮ್ಮಲ್ಲಿ ತಿಳಿಸುತ್ತಾ, ದ್ವಾದಶ ರಾಶಿಗಳ ಮತ್ತು ದ್ವಾದಶ ಲಗ್ನಗಳ ಶುಭ ಮತ್ತು ಅಶುಭ ಫಲಗಳ ತಿಳಿಸುತ್ತಾ, ಜೊತೆಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದರಿಂದ ನಾವು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದರೆ ತಮಗೆ ನೇರವಾಗಿ ತಮ್ಮ ಮೊಬೈಲ್ಗೆ ಬರುವುದರಿಂದ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಎಂದು ತಿಳಿಸುತ್ತಾ, ಜ್ಯೋತಿಷ್ಯದ ಪ್ರಕಾರ ಪಂಚಾಂಗದಲ್ಲಿ ನೋಡುವುದಾದರೆ ಎರಡು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ತುಲಾರಾಶಿಗೆ ಬುಧನು ಪ್ರವೇಶ ಮಾಡುವುದರಿಂದ ನೋಡೋಣ ಯಾವ ಯಾವ ರಾಶಿಗಳಿಗೆ ಯಾವ್ಯಾವ ಫಲಗಳನ್ನು ತಿಳಿಸಿದ್ದಾರೆಂದು. ಬನ್ನಿ, ಮೊದಲಿಗೆ ಮೇಷರಾಶಿ ಮತ್ತು ಮೇಷ ಲಗ್ನದತ್ತ ಗಮನವನ್ನು ಹರಿಸಿ ನೋಡುವುದಾದರೆ ಈ ಇಡೀ ವಾರವು ತೃಪ್ತಿಕರವಾಗಿರುತ್ತದೆ. ಭವಿಷ್ಯಕ್ಕಾಗಿ ನೀವು ಅತ್ಯುತ್ತಮ ಒಳ್ಳೆಯ ಯೋಜನೆಗಳನ್ನು ರೂಪಿಸಿಕೊಳ್ಳುವವರಿದ್ದೀರಿ. ಕೆಲಸದಲ್ಲಿ ನಿರೀಕ್ಷೆಗಿಂತ ಉತ್ತಮ ಫಲಿತಾಂಶಗಳನ್ನು ನೀವು ನೋಡುತ್ತೀರಿ. ವೀಕ್ಷಕರೇ, ಸಂಘರ್ಷವನ್ನು ಕಡಿಮೆ ಮಾಡುವ ಪ್ರಯತ್ನ ಮಾಡಿ, ಉತ್ತಮವಾಗಿರುತ್ತದೆ. ಅದರಿಂದ ಯಶಸ್ವಿಯೂ ಸಹ ತಾವು ಕಂಡುಕೊಳ್ಳುತ್ತೀರಿ. ನೀವು ಸಕಾರಾತ್ಮಕ ಮತ್ತು ಉತ್ಸಾಹದಿಂದ ತುಂಬಿರುತ್ತೀರಿ. ಕುಟುಂಬದಿಂದ ಒಳ್ಳೆಯ ವಿದ್ಯಾರ್ಥಿಗಳನ್ನು, ಒಳ್ಳೆಯ ವಿಚಾರಗಳನ್ನು ಆಲೋಚನೆ ಮಾಡುತ್ತೀರಿ. ನಿಮ್ಮ ತಂದೆಯ ಮಾತುಗಳನ್ನು ಪಾಲಿಸುವುದು ನಿಮಗೆ ಪ್ರಯೋಜನಕಾರಿ ಆದರೂ ಸಹ ಉತ್ತಮವಾದ ಲಾಭವನ್ನೇ ತಾವು ಕಂಡುಕೊಳ್ಳುತ್ತೀರಿ. ಅದರೊಂದಿಗೆ ಉನ್ನತ ಶಿಕ್ಷಣಕ್ಕೆ ಇರುವ ಅಡೆತಡೆಗಳು ಈ ವಾರ ಸಂಪೂರ್ಣವಾಗಿ ದೂರವಾಗುತ್ತವೆ. ವಿದ್ಯಾರ್ಥಿಗಳ ಜೀವನದಲ್ಲಿ ನೀವು ಇತರರ ಭಾವನೆಗಳನ್ನು ಉತ್ತಮವಾದ ಒಂದು ಮನಸ್ಸಿನಿಂದ ಪರಿಗಣಿಸುತ್ತೀರಿ. ಸಾಮರ್ಥ್ಯಗಳನ್ನು ಪರಿಣಾಮಕಾರಿಯಾಗಿ ಬಿಂಬಿಸುವಲ್ಲಿ ಯಶಸ್ಸನ್ನು ಕಂಡುಕೊಳ್ಳುತ್ತೀರಿ. ನೀವು ಲಲಿತ ಕಲೆಗಳಲ್ಲಿ ಆಸಕ್ತಿಯನ್ನು ಹೊಂದಿರುವುದಾದರೆ ಉತ್ತಮ ಫಲಿತಾಂಶಗಳನ್ನೇ ತಾವು ಕಂಡು ಎಲ್ಲರೊಂದಿಗೆ ಸಂತೋಷದಿಂದಿರಲು ಪ್ರಯತ್ನಿಸುತ್ತೀರಿ. ಆದರೂ ನೀವು ಅಶಾಂತಿಯನ್ನು ಅನುಭವಿಸುವಿರಿ. ಯಾರೊಂದಿಗೂ ವಾದ ವಿವಾದವನ್ನು ಮಾಡಬೇಡಿ. ಇದು ಯಾರಿಗೂ ಅವಮಾನಿಸುವ ವಿಷಯವಲ್ಲ. ರಾಕ್ಷಸ ಪ್ರವೃತ್ತಿಯನ್ನು ಹೊಂದಿದ ಜನರಿಂದ ನೀವು ಸಾಧ್ಯವಾದಷ್ಟು ದೂರ ದೂರವಿದ್ದರೆ ಉತ್ತಮವೆಂದು ತಿಳಿಸುತ್ತಾ ಬನ್ನಿ. ವಾರದ ಪೂರ್ತಿ ಪರಿಹಾರವನ್ನು ನೋಡುವುದಾದರೆ ಮನೆಯಲ್ಲಿ ಕಲಶವನ್ನು ಸ್ಥಾಪಿಸಿ ಪ್ರತಿದಿನ ದುರ್ಗಾ ಸಪ್ತಶತಿಯನ್ನು ಪಾರಾಯಣ ಮಾಡುವುದರಿಂದ ಉತ್ತಮ ಫಲಿತಾಂಶಗಳನ್ನೇ ತಾವು ಕಂಡುಕೊಳ್ಳುತ್ತೀರಿ. ಇದರ ಜೊತೆಗೆ ವಾರ ಪೂರ್ತಿ ಓಂ ಹಂ ಹನುಮತೆ ನಮಃ ಎನ್ನುವ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿ ವೀಕ್ಷಕರ ಕೆಂಪು ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ ಒಂದಾಗಿದ್ದು ಪೂರ್ವ ದಿಕ್ಕಿನ ಪ್ರಯಾಣ ನಿಮಗೆ ಸನ್ಮಂಗಳವನ್ನುಂಟು ಮಾಡಲಿದೆ.
ನ ವೃಷಭ ರಾಶಿ ಮತ್ತು ವೃಷಭ ಲಗ್ನದತ್ತ ಗಮನಹರಿಸಿ ನೋಡುವುದಾದರೆ, ನೀವು ನಿಮ್ಮ ಉದಾರ ಶಾಂತಿಯುತ ಮನಸ್ಸನ್ನು, ಒಳ್ಳೆಯ ನಡವಳಿಕೆಯನ್ನು ನಿಮಗೆ ಪ್ರಶಂಸೆಗೆ ತಂದುಕೊಡುವಂತೆ ನಡೆದುಕೊಳ್ಳುವ ವಾರ ನಿಮ್ಮದಾಗಲಿದೆ. ನಿಮ್ಮ ಒಳ್ಳೆಯ ಸವಿಚಾರವಾದ ವಿಚಾರಗಳು ಸಾರ್ವಜನಿಕರಿಗೆ ಬೆಂಬಲವನ್ನು ಸೂಚಿಸುವ ಕಡೆ ನಿಮ್ಮ ಹಾದಿ ಇರುತ್ತದೆ. ಪ್ರಭಾವಿ ಜನರಲ್ಲಿ ನಿಮ್ಮ ಖ್ಯಾತಿ ವಿಶೇಷವಾಗಿ ಬೆಳೆಯುವುದರೊಂದಿಗೆ ಆತ್ಮೀಯತೆಯನ್ನು ಸಹ ಎಲ್ಲರೊಂದಿಗೆ ಬೆಳೆಸಿಕೊಳ್ಳುತ್ತೀರಿ. ನೀವು ಧಾರ್ಮಿಕ ಉತ್ಸವದಲ್ಲಿ ಉತ್ತಮವಾದ ಒಂದು ವ್ಯವಸ್ಥೆಯೊಂದಿಗೆ ಭಾಗವಹಿಸುತ್ತೀರಿ. ನೀವು ಹೊಸ ವ್ಯವಹಾರಗಳನ್ನು ಪ್ರಾರಂಭಿಸುವಲ್ಲಿ ಯಶಸ್ಸನ್ನು ಈ ವಾರ ಕಂಡುಕೊಳ್ಳುತ್ತೀರಿ. ನಿಮಗೆ ಕಂಪನಿಯಲ್ಲಿ ಉನ್ನತ ಉದ್ಯೋಗಗಳೊಂದಿಗೆ ಅವಕಾಶ ದೊರೆಯುವ ಸಾಧ್ಯತೆ ಹೆಚ್ಚಾಗಿರುವುದರಿಂದ ಪ್ರಯತ್ನಿಸಿ, ಒಳ್ಳೆಯದಾಗಲಿ. ಮಕ್ಕಳನ್ನು ಹೊಂದಲು ಬಯಸುವ ವಿದ್ಯಾರ್ಥಿ ಮಕ್ಕಳನ್ನು ಹೊಂದಲು ಬಯಸುವ ಹಿರಿಯರಿಗೆ ಈ ವಾರ ತುಂಬ ಒಳ್ಳೆಯ ಸುದ್ದಿ ಸಿಗುವ ವ್ಯವಸ್ಥೆ ಇದೆ. ಇಲ್ಲಿಯವರೆಗೂ ಮಕ್ಕಳಾಗದೇ ಇರುವವರು ತಾಯಿ ದುರ್ಗಾದೇವಿಯನ್ನು ಪ್ರಾರ್ಥನೆ ಮಾಡಿ, ಅದರಿಂದ ನಿಮಗೆ ಒಳ್ಳೆಯದಾದರೂ ಆಗಬಹುದು ಎಂದು ತಿಳಿಸುತ್ತಾ, ನೀವು ಕಡಿಮೆ ನಂಬುವ ಜನರು ನಿಮ್ಮನ್ನು ವಿಶೇಷವಾಗಿ ಬೆಂಬಲಿಸುತ್ತಾರೆ. ನಿಮ್ಮ ಎಲ್ಲ ಕೆಲಸಗಳು ಮೆಚ್ಚುಗೆ ಮತ್ತು ಪ್ರತಿಫಲಗಳನ್ನು ಗಳಿಸುವ ಸಾಧ್ಯತೆ ಹೆಚ್ಚಾಗಿದೆ. ನಿಮ್ಮ ವೈವಾಹಿಕ ಜೀವನವು ತುಂಬ ಜನಪ್ರಿಯವಾಗುವುದರೊಂದಿಗೆ ಎಲ್ಲರೊಂದಿಗೂ ತಾವು ಸಂತೋಷದಿಂದ ನಗುನಗುತ್ತಾ ಈ ವಾರವನ್ನು ಕಳೆಯುತ್ತೀರಿ. ಜನರು ನಿಮ್ಮ ಬಗ್ಗೆ ತಪ್ಪು ಕಲ್ಪಗಳನ್ನು ಕಲ್ಪನೆಗಳನ್ನು ದುರೂಪಿಸಿಕೊಳ್ಳುವುದರಿಂದ ಅವರಿಂದ ದೂರವಿದ್ದರೆ ತುಂಬ ಉತ್ತಮ. ನೀವು ಅಧಿಕ ತೂಕ ಹೊಂದಿದ್ದರೆ ಅರ್ಹ ಯೋಗ ಶಿಕ್ಷಕರನ್ನು ಸಂಪರ್ಕಿಸಿ ಆರೋಗ್ಯದೊಂದಿಗೆ ಜೀವನವನ್ನು ಮಾಡಿ ತುಂಬ ಉತ್ತಮವಾದ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಇದರೊಂದಿಗೆ ವಾರಪೂರ್ತಿ ಪರಿಹಾರವನ್ನು ನೋಡುವುದಾದರೆ, ಬಡವರಿಗೆ ಭಾನುವಾರ ಬಟ್ಟೆ ಮತ್ತು ಆಹಾರವನ್ನು ನಿಮ್ಮ ಶಕ್ತ್ಯಾನುಸಾರ ದಾನ ಮಾಡಿ ತುಂಬ ಒಳ್ಳೆಯ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಇದರ ಜೊತೆಗೆ ವಾರಪೂರ್ತಿ ಓಂ ದುಂ ದುರ್ಗಾಯೈ ನಮಃ ಎನ್ನುವ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿ ವೀಕ್ಷಕರೇ. ಬಿಳಿಯ ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ ಎರಡಾಗಿದ್ದು ದಕ್ಷಿಣ ಮತ್ತು ಪಶ್ಚಿಮದ ದಿಕ್ಕಿನ ಪ್ರಯಾಣ ನಿಮಗೆ ಸನ್ಮಂಗಳವನ್ನುಂಟು ಮಾಡಲಿದೆ. ಮಿಥುನ ರಾಶಿ ಮತ್ತು ಮಿಥುನ ಲಗ್ನದತ್ತ ಗಮನವನ್ನು ಹರಿಸಿ ನೋಡುವುದಾದರೆ, ವಾರದ ಆರಂಭವು ತುಂಬ ಉತ್ಸುಕತೆಯಿಂದ ಹೊಂದಿರುತ್ತೀರಿ. ನೀವು ಒಂದು ಪ್ರಮುಖ ಕಂಪನಿಯಲ್ಲಿ ಉದ್ಯೋಗಾವಕಾಶಗಳನ್ನು ಹುಡುಕುತ್ತಿದ್ದರೆ ಈ ವಾರ ತುಂಬ ಅನುಕೂಲಕರವಾಗಿದೆ. ವಾರವಿಡೀ ನೀವು ಸೌಮ್ಯವಾಗಿದ್ದರೆ ತುಂಬ ಉತ್ತಮವಾದ ಜೀವನವನ್ನು ಕಂಡುಕೊಳ್ಳುತ್ತೀರಿ. ಹೊಸ ಸಂಬಂಧಗಳನ್ನು ರೂಪಿಸುವ ರೂಪಿಸಿಕೊಳ್ಳುವಲ್ಲಿ ಯಶಸ್ಸನ್ನು ಕಂಡುಕೊಳ್ಳುತ್ತೀರಿ. ನಿಮ್ಮ ಕುಟುಂಬದೊಂದಿಗೆ ನಿಮ್ಮ ಸಂಪೂರ್ಣ ಬೆಂಬಲ ನಿಮ್ಮಿಂದಲೇ ದೊರೆಯುವ ಸಾಧ್ಯತೆ ಇದೆ. ನಿಮ್ಮ ಮಾತುಗಳು, ನಿಮ್ಮ ಆಲೋಚನೆಗಳು ತುಂಬ ಪ್ರಭಾವಿಯಾಗಿರುತ್ತವೆ ಮತ್ತು ವಿಶೇಷವಾಗಿ ಎಲ್ಲರನ್ನು ಆಕರ್ಷಿಸುವಂತಿರುತ್ತವೆ. ನೀವು ಗಂಭೀರವಾಗಿ ಯೋಚಿಸುವಲ್ಲಿ ಯಶಸ್ಸನ್ನು ಕಂಡುಕೊಳ್ಳುತ್ತೀರಿ. ನೀವು ಹೊಸ ವ್ಯವಹಾರವನ್ನು ಪ್ರಾರಂಭಿಸಲು ಈ ವಾರ ತುಂಬ ಉತ್ತಮವಾಗಿದೆ. ನಿಮ್ಮನ್ನು ಸ್ವಯಂ ಮೌಲ್ಯಮಾಪನ ಮಾಡಿಕೊಂಡು ಮುಂದುವರೆದರೆ ತುಂಬ ಉತ್ತಮ. ಜನರು ನಿಮ್ಮನ್ನು ಅತ್ಯುತ್ತಮವಾಗಿ ಮೆಚ್ಚುತ್ತಾರೆ ಮತ್ತು ಇಷ್ಟಪಡುತ್ತಾರೆ, ಅಪ್ಪಿ ಒಪ್ಪುತ್ತಾರೆ. ನೀವು ನಿಮ್ಮ ಕೆಲಸಗಳಿಗೆ ಅತ್ಯುತ್ತಮ ಆದ್ಯತೆಯನ್ನು ನೀಡುವುದರಿಂದ ಉತ್ತಮವಾದ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಈ ವಾರ ಭಾನುವಾರ ಮತ್ತು ಶನಿವಾರ ತುಂಬ ಅನುಕೂಲಕರವಾದ ವಾರಗಳಾಗಿರುವುದರಿಂದ ಏನಾದರೂ ಒಳ್ಳೆಯ ಕಾರ್ಯಗಳನ್ನು ಪ್ರಯೋ ಪ್ರಯೋ ಪ್ರಯತ್ನಿಸುತ್ತಿದ್ದರೆ ಗುರು ಹಿರಿಯರ ಮಾರ್ಗದರ್ಶನದಲ್ಲಿ ಪ್ರಯತ್ನಿಸಿ ವೀಕ್ಷಕರೇ, ತುಂಬ ಉತ್ತಮ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಅದರೊಂದಿಗೆ ಆರೋಗ್ಯದ ಬಗ್ಗೆ ಸ್ವಲ್ಪ ಚಿಂತಿತರಾಗಿರುತ್ತೀರಿ. ಆರೋಗ್ಯವು ಸುಧಾರಿಸುವ ವ್ಯವಸ್ಥೆ ಇದೆ. ಸ್ವಯಂ ಜೀವನದ ಶೈಲಿಯನ್ನು ತುಂಬ ಅನುಸರಿಸುವ ಒಂದು ಯಶಸ್ಸು ನಿಮ್ಮದಾಗಲಿದೆ.
ಬುಧವಾರ ಮತ್ತು ಗುರುವಾರ ನಿಮ್ಮ ಮನಸ್ಸು ಸ್ವಲ್ಪ ಚಂಚಲವಾಗಿರುವುದರಿಂದ ಜಾಗೃತಿಯಿಂದ ಮಾತಿನ ಮೇಲೆ ಹಿಡಿತ ಇಟ್ಟು ಜೀವನದುದ್ದಕ್ಕೂ ಉತ್ತಮ ಫಲಿತಾಂಶಗಳನ್ನು ಕಂಡುಕೊಳ್ಳಿ ಎಂದು ತಿಳಿಸುತ್ತಾ, ಇನ್ನು ವಾರಪೂರ್ತಿ ಪರಿಹಾರವನ್ನು ನೋಡುವುದಾದರೆ ಪ್ರತಿದಿನ ಹನುಮಂತನ ದೇವಸ್ಥಾನಕ್ಕೆ ಹೋಗಿ ಬೆಲ್ಲ ಮತ್ತು ಬೇಳೆಯನ್ನು ನಿಮ್ಮ ಕೈಲಾದಷ್ಟು ಅರ್ಪಿಸಿ ನಮಸ್ಕರಿಸಿ ಬನ್ನಿ, ತುಂಬ ಒಳ್ಳೆಯದಾಗಲಿದೆ. ಇದರ ಜೊತೆ ಜೊತೆಗೆ ವಾರ ಪೂರ್ತಿ ಓಂ ಗಂ ಗಣಪತಯೇ ನಮಃ ಎನ್ನುವ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿ ವೀಕ್ಷಕರೇ. ಹಳದಿ ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ ಮೂರಾಗಿದ್ದು ಪಶ್ಚಿಮದ ದಿಕ್ಕಿನ ಪ್ರಯಾಣ ನಿಮಗೆ ಸನ್ಮಂಗಳವನ್ನುಂಟು ಮಾಡಲಿದೆ. ಇನ್ನು ಕರ್ಕಾಟಕ ಲಗ್ನ ಮತ್ತು ಕರ್ಕಾಟಕ ರಾಶಿಯತ್ತ ಗಮನವನ್ನು ಹರಿಸಿ ನೋಡುವುದಾದರೆ ನಿಮ್ಮ ಮಕ್ಕಳೊಂದಿಗೆ ನೀವು ಈ ವಾರ ಸಂಪೂರ್ಣ ಸಂತೋಷವನ್ನು ಅನುಭವಿಸುವುದರೊಂದಿಗೆ ಉತ್ಸುಕತೆಯಿಂದ ಇರುತ್ತೀರಿ. ನವವಾಹಿ ನವವಿವಾಹಿತರು ಈ ವಾರ ಉತ್ತಮವಾದ ಜೀವನವನ್ನು ಅನುಭವಿಸುವ ವ್ಯವಸ್ಥೆ ಇದೆ. ಎಲ್ಲಿಗಾದರೂ ಪಿಕ್ನಿಕ್ ಹೋಗುವ ವ್ಯವಸ್ಥೆಯನ್ನು ಇಟ್ಟುಕೊಳ್ಳುತ್ತೀರಿ. ನಿಮ್ಮ ಉತ್ತಮವಾದ ಆಫೀಸಿನ ಒಂದು ಹಿರಿಯ ಅಧಿಕಾರಿಗಳಿಂದ ಒಳ್ಳೆಯ ಮೆಚ್ಚುಗೆಯನ್ನು ತಾವು ಈ ವಾರ ಪಡೆಯುತ್ತೀರಿ. ಷೇರು ಮಾರುಕಟ್ಟೆಯಲ್ಲಿ ನಿಮಗೆ ಬೇಕಾದ ವಿಶೇಷ ಲಾಭಗಳು ದೊರೆಯುವ ಸಾಧ್ಯತೆ ಇದೆ. ದೂರದ ಸಂಬಂಧಿಯಿಂದ ನಿಮಗೆ ಸಂತೋಷದ ಸುದ್ದಿಯನ್ನು ತಂದುಕೊಡುವ ವ್ಯವಸ್ಥೆ ಆಗಲಿದೆ. ವಾರದ ಮಧ್ಯದಲ್ಲಿ ಕೆಲವು ಬದಲಾವಣೆಗಳನ್ನು ಕಂಡುಕೊಳ್ಳುತ್ತೀರಿ. ಕುಟುಂಬದ ಸದಸ್ಯರ ಮೇಲೆ ನಿಮ್ಮ ಪ್ರಭಾವ ಹೆಚ್ಚಾಗಿರುವುದರಿಂದ ಉತ್ತಮವಾದ ಒಂದು ಆಲೋಚನೆಯೊಂದಿಗೆ ಮುಂದುವರಿಯಿರಿ ವೀಕ್ಷಕರ, ಒಳ್ಳೆಯದಾಗಲಿ. ನೀವು ಐಷಾರಾಮಿ ವಸ್ತುಗಳನ್ನು ಖರೀದಿಸುವಾಗ ಸ್ವಲ್ಪ ಎಚ್ಚರಿಕೆಯಿಂದ ಮುಂದುವರಿಯಲು ಮೋಸ ಹೋಗುವ ಸಾಧ್ಯತೆ ಇದೆ. ನೀವು ಸೃಜನಶೀಲ ಕೆಲಸದಲ್ಲಿ ಆಸಕ್ತಿಯನ್ನು ವಹಿಸಿ ವಿಶೇಷವಾಗಿ ಎಲ್ಲರನ್ನೂ ಗಮನ ಸೆಳೆಯುತ್ತೀರಿ. ಆರ್ಥಿಕ ತೊಂದರೆಗಳನ್ನು ಬಗೆಹರಿಸುವಲ್ಲಿ ಯಶಸ್ಸನ್ನು ಕಂಡುಕೊಳ್ಳುತ್ತೀರಿ. ಸಾಮ್ ನಿಮ್ಮ ಮಾಧ್ಯಮ ಸಂಬಂಧಿತ ಕೆಲಸಗಳಿಗೆ ನಿಮಗೆ ಲಾಭವಾಗುವ ಸಾಧ್ಯತೆ ಹೆಚ್ಚಾಗಿದೆ ವೀಕ್ಷಕರೇ. ಮನೆಯಲ್ಲಿ ಶಿಸ್ತು ಮತ್ತು ಸಂಯಮತೆಯನ್ನು ಕಾಪಾಡಿಕೊಳ್ಳುವುದರಲ್ಲಿ ಅತ್ಯಗತ್ಯವನ್ನು ತಾವು ಪಾಲಿಸಲೇಬೇಕಾದ ಒಂದು ವಿಷಯವಾಗಿದೆ. ಸೋಮವಾರ ಮತ್ತು ಮಂಗಳವಾರ ಅತ್ಯಂತ ಉತ್ತಮವಾದ ಒಂದು ವಾರವಾಗಿರುವುದರಿಂದ ಏನಾದರೂ ಒಳ್ಳೆಯ ದೃಢ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದಿದ್ದರೆ ಮಾತಾಪಿತರರ ಆಶೀರ್ವಾದ, ಅವರ ಪಾದಕ್ಕೆ ನಮಸ್ಕರಿಸಿ ಅವರ ಆಲೋಚನೆಗೆ ನಿಮ್ಮ ಒಂದು ಆಲೋಚನೆಯನ್ನಿಟ್ಟು ಅವರಿಂದ ಬಂದ ಉತ್ತರದೊಂದಿಗೆ ತಾವು ಮುಂದುವರಿಯಿರಿ, ತುಂಬ ಒಳ್ಳೆಯದಾಗಲಿದೆ. ವಾರಾಂತ್ಯದಲ್ಲಿ ಪ್ರಮುಖ ವ್ಯವಹಾರಗಳನ್ನು ನಿರ್ಧಾರ ತೆಗೆದುಕೊಳ್ಳುವುದನ್ನು ಬಿಟ್ಟು ಕೈ ಬಿಟ್ಟರೆ ತುಂಬ ಉತ್ತಮ. ಈ ವಾರ ಭಾನುವಾರ ಮತ್ತು ಶುಕ್ರವಾರ ಪ್ರತಿಕೂಲಕರವಾದ ದಿನಗಳಾಗಿರುವುದರಿಂದ ಎಚ್ಚರಿಕೆಯಿಂದ ಮುಂದುವರಿಯಿರಿ ವೀಕ್ಷಕರೇ, ತುಂಬ ಒಳ್ಳೆಯ ಫಲಿತಾಂಶಗಳನ್ನು ಮುಂದೆ ಕಂಡುಕೊಳ್ಳುತ್ತೀರಿ. ಇನ್ನು ವಾರ ಪೂರ್ತಿ ಪರಿಹಾರವನ್ನು ನೋಡುವುದಾದರೆ ಸೋಮವಾರದಿಂದ ಪ್ರಾರಂಭಿಸಿ ಪ್ರತಿದಿನ ನೂರ ಎಂಟು ಬಾರಿ ಸುವರ್ಣ ಮಂತ್ರವನ್ನು ಅಥವಾ ನವಾರ್ಣವ ಮಂತ್ರವನ್ನು ಪಠಣೆ ಮಾಡುವುದರಿಂದ ಅಥವಾ ನವಗ್ರಹ ಮಂತ್ರವನ್ನು ಪಠಣೆ ಮಾಡುವುದರಿಂದ ತುಂಬ ಉತ್ತಮ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಇದರ ಜೊತೆಗೆ ವಾರ ಪೂರ್ತಿ ಓಂ ನಮಃ ಶಿವಾಯ ಎನ್ನುವ ಪ್ರಣವ ಪಂಚಾಕ್ಷರಿ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿ ವೀಕ್ಷಕರೇ. ಹಾಲಿನ ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ ನಾಲ್ಕಾಗಿದ್ದು ಪೂರ್ವ ಮತ್ತು ದಕ್ಷಿಣ ದಿಕ್ಕಿನ ಪ್ರಯಾಣ ಸನ್ಮಂಗಳವನ್ನುಂಟು ಮಾಡಲಿದೆ. ಸಿಂಹ ರಾಶಿ ಮತ್ತು ಸಿಂಹ ಲಗ್ನದತ್ತ ಗಮನವನ್ನು ಹರಿಸಿ ನೋಡುವುದಾದರೆ ಸಮಾಜ ಮತ್ತು ರಾಜಕೀಯದೊಂದಿಗೆ ನಿಮ್ಮ ಒಂದು ವಿಶೇಷವಾದ ಬಲವಾದ ಒಂದು ಸಂಪರ್ಕವನ್ನು ತಾವು ಕಂಡುಕೊಳ್ಳುತ್ತೀರಿ. ನಿಮ್ಮ ವೃತ್ತಿ ಜೀವನದ ಬಗ್ಗೆ ಸ್ವಲ್ಪ ಸಾಧನೆ ಅತ್ಯುತ್ತಮವಾಗಿರುವುದರಿಂದ ಎಲ್ಲರೂ ಪ್ರಶಂಸೆಗೆ ನಿಮ್ಮನ್ನು ಒಳಪಡಿಸುತ್ತಾರೆ. ಈ ವಾರ ನೀವು ನಿಮ್ಮ ಪ್ರಗತಿಗೆ ಅನುಕೂಲವಾದಂತೆ ನಡೆಕೊ ನಡೆದುಕೊಳ್ಳುವ ಒಂದು ವ್ಯವಸ್ಥೆ ನಿಮ್ಮದಾಗಲಿದೆ. ಕೆಲಸದಲ್ಲಿ ನೀವು ಪ್ರಭಾವವನ್ನು ವಿಶೇಷವಾಗಿ ಬೀರಿ ಎಲ್ಲರೊಂದಿಗೆ ಯಶಸ್ಸನ್ನು ಕಂಡುಕೊಳ್ಳುತ್ತೀರಿ. ನಿಮ್ಮ ಜೀವನದ ಸಂಗಾತಿಯೊಂದಿಗೆ ಎಲ್ಲ ಭಿನ್ನಾಭಿಪ್ರಾಯಗಳನ್ನು ದೂರ ಮಾಡಿ ಸಂತೋಷದಿಂದಿರುವ ಕಡೆ ನಿಮ್ಮ ಗಮನ ವಿಶೇಷವಾಗಿ ಹರಿಸುತ್ತೀರಿ. ಉನ್ನತ ಶಿಕ್ಷಣ ಮತ್ತು ಅಧ್ಯಯನಗಳಲ್ಲಿ ನೀವು ಉತ್ತಮವಾದ ಒಂದು ವಾತ್ಸಲ್ಯ ಮನೋಭಾವ ಆ ಸರಸ್ವತಿಯೊಂದಿಗೆ ಒಡನಾಡಿಯಲ್ಲಿಟ್ಟುಕೊಳ್ಳುವ ಒಂದು ವಿದ್ಯಾರ್ಥಿಗಳು ತಾವಾಗಿರುತ್ತೀರಿ. ನೀವು ನಿಮ್ಮ ಗುರಿಗಳತ್ತ ಗಂಭೀರತೆಯನ್ನು ಸಾಗ್ ಸಾಗಿಸುತ್ತೀರಿ. ಗಂಭೀರದಿಂದ ಜೀವನವನ್ನು ನಡೆಸಿಕೊಳ್ಳುವ ಒಂದು ವ್ಯವಸ್ಥೆ ನಿಮ್ಮದಾಗಲಿದೆ. ಈ ವಾರ ನಿಮ್ಮ ದಕ್ಷತೆಗೆ ಪ್ರತಿಫಲವೂ ಸಹ ಸಿಗುವ ಸಾಧ್ಯತೆ ಇದೆ. ಹುಷಾರಾಗಿ ಮುಂದುವರಿಯಿರಿ, ಒಳ್ಳೆಯದಾಗಲಿ. ನಿಮ್ಮ ಒಡಹುಟ್ಟಿದವರೊಂದಿಗೆ ನಿಮ್ಮ ಸಂಬಂಧಗಳು ಸಹ ಸೌಹಾರ್ದಯುತವಾಗಿ ನೆರವೇರುವುದರಲ್ಲಿ ಯಾವ ಮಾತಿಲ್ಲ, ಯಾವ ಎರಡು ಮಾತಿಲ್ಲ. ಇನ್ನು ಬುಧವಾರ ಮತ್ತು ಗುರುವಾರ ನಿಮಗೆ ಅತ್ಯಂತ ಅನುಕೂಲಕರವಾದ ವಾರ ನಿಮ್ಮದಾಗಲಿದೆ. ಅದರೊಂದಿಗೆ ವಿಶೇಷವಾಗಿ ನೋಡುವುದಾದರೆ ನೀವು ಏನಾದರೂ ಸಕ್ಕರೆ ಕಾಯಿಲೆಯಿಂದ ಬಳಲುತ್ತಿರುವವರು ಒತ್ತಡವನ್ನು ಕಡಿಮೆ ಮಾಡಿಕೊಳ್ಳುವುದು ತುಂಬ ಉತ್ತಮ. ಈ ವಾರ ಸೋಮವಾರ ಮತ್ತು ಶನಿವಾರ ಸ್ವಲ್ಪ ಪ್ರತಿಕೂಲಕರವಾದ ದಿನಗಳಾಗಿರುವುದರಿಂದ ಎಚ್ಚರಿಕೆಯಿಂದ ಮುಂದುವರೆದರೆ ತುಂಬ ಉತ್ತಮ ವೀಕ್ಷಕರೇ. ಇನ್ನು ವಾರ ಪೂರ್ತಿ ಪರಿಹಾರವನ್ನು ನೋಡುವುದಾದರೆ ನಿಮ್ಮ ಗ್ರಾಮದ ಶಿವಾಲಯಕ್ಕೆ ಪ್ರತಿದಿನ ಹನ್ನೊಂದು ಬಿಲ್ವಪತ್ರೆಗಳನ್ನು ಕೊಟ್ಟು ಸಾಧ್ಯವಾದಷ್ಟು ಜಲಾಭಿಷೇಕವಾಗಲಿ ಅಥವಾ ನಿಮಗೆ ಅನುಕೂಲವಿದ್ದರೆ ಮಿಶ್ರ ಪಂಚಾಮೃತ ಅಭಿಷೇಕವಾಗಲಿ ಮಾಡಿಸಿಕೊಂಡರೆ ತುಂಬ ಉತ್ತಮವಾದ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಇದರ ಜೊತೆ ಜೊತೆಗೆ ಓಂ ನಮೋ ವಾಸುದೇವಾಯ ಎನ್ನುವ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿ ವೀಕ್ಷಕರೇ, ಬಂಗಾರದ ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ ಐದಾಗಿದ್ದು ಪೂರ್ವ ದಿಕ್ಕಿನ ಪ್ರಯಾಣ ನಿಮಗೆ ಸನ್ಮಂಗಳವನ್ನುಂಟು ಮಾಡಲಿದೆ. ಕನ್ಯಾ ರಾಶಿ ಮತ್ತು ಕನ್ಯಾ ಲಗ್ನದತ್ತ ಗಮನವನ್ನು ಹರಿಸಿ ನೋಡುವುದಾದರೆ ಈ ವಾರ ತಾವುಗಳು ಹೊಸ ಜವಾಬ್ದಾರಿಗಳೊಂದಿಗೆ ನಿಮ್ಮ ಸಂತೋಷದ ಜೀವನವನ್ನು ಪ್ರಾರಂಭಿಸುತ್ತೀರಿ. ಆದರೂ ವಿಶೇಷವಾದ ಆತ್ಮವಿಶ್ವಾಸ ನಿಮ್ಮಲ್ಲಿರುತ್ತದೆ. ನೀವು ನಿಮ್ಮ ಕುಟುಂಬದಲ್ಲಿ ಶಾಂತಿ ಮತ್ತು ಸಾಮರಸ್ಯವನ್ನು ಕಾಪಾಡಿಕೊಳ್ಳುವಲ್ಲಿ ವಿಶೇಷವಾದ ಜ್ಞಾನವನ್ನು ಹರಿಸುತ್ತೀರಿ. ನೀವು ನಿಮ್ಮ ಸೃಜನಶೀಲ ಚಟುವಟಿಕೆಗಳಲ್ಲಿ ಯಶಸ್ಸನ್ನು ಕಂಡುಕೊಳ್ಳುತ್ತೀರಿ, ಆಸಕ್ತಿಯನ್ನು ಸಹ ಹೊಂದಿರುತ್ತೀರಿ. ಸಾಮಾಜಿಕ ಕಾರ್ಯಕ್ರಮದಲ್ಲಿ ನೀವು ಹಳೆಯ ಸ್ನೇಹಿತರನ್ನು ಭೇಟಿಯಾಗಿ ಸಂತೋಷವನ್ನು ಕಂಡುಕೊಳ್ಳುತ್ತೀರಿ. ಈ ವಾರ ಪ್ರಮುಖ ಸಂಬಂಧಗಳನ್ನು ಬೆಳೆಸುವಲ್ಲಿ ವಿಶೇಷವಾದ ಸಹಾಯಕ ಬುದ್ಧಿಯನ್ನು ತಾವಿಟ್ಟುಕೊಂಡು ವೃತ್ತಿಯಲ್ಲಿ ಅನುಸರಿಸುತ್ತೀರಿ. ಮದುವೆಯಾದ ಮದುವೆಯಾಗದೇ ಇರುವ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಈ ವಾರ ಕಾಯಮಾಗುವ ಸಾಧ್ಯತೆ ಹೆಚ್ಚಾಗಿದೆ. ಯುವಕರು ವಿವಾಹಗಳು ಸಹ ಸ್ಥಿರವಾಗುವ ಸಾಧ್ಯತೆ ಇದೆ. ನಿಮ್ಮ ಬಾಕಿ ಹಣವನ್ನು ನೀವು ಮರಳಿ ಪಡೆಯುವಲ್ಲಿ ಯಶಸ್ಸನ್ನು ಕಂಡುಕೊಳ್ಳುತ್ತೀರಿ. ನೀವು ನಿಮ್ಮ ಕುಟುಂಬದ ಮಕ್ಕಳೊಂದಿಗೆ ವಿಶೇಷವಾಗಿ ಕಾಲ ಕಳೆಯುವುದನ್ನು ಸಂತೋಷದಿಂದ ಇಷ್ಟಪಡುತ್ತೀರಿ. ಆದರೂ ಸಹ ತಾವು ತಮ್ಮ ಜೊತೆಗಿರುವ ಸಹೋದ್ಯೋಗಿಗಳೊಂದಿಗೆ ನೌಕರಿ ಮಾಡುವಲ್ಲಿ ಸಹೋದ್ಯೋಗಿಗಳಿಗೆ ಉತ್ತಮವಾದ ಸಂಬಂಧ ಮತ್ತು ಸಂಪರ್ಕವನ್ನು ಇಟ್ಟು ಅವರೊಂದಿಗೆ ಆತ್ಮೀಯವಾದ ಒಂದು ಮನೋಭಾವನೆಯನ್ನು ಕುಟುಂಬದವರೇ ಎನ್ನುವ ಒಂದು ಮನೋಭಾವನೆ ಇಟ್ಟುಕೊಂಡು ಅವರನ್ನು ಗೌರವದಿಂದ ಕಂಡುಕೊಳ್ಳುವಲ್ಲಿ ತಾವು ಯಶಸ್ಸನ್ನು ಕಂಡುಕೊಳ್ಳುತ್ತೀರಿ. ಇದರೊಂದಿಗೆ ನೀವು ನಿರಂತರವಾಗಿ ನಿಮ್ಮನ್ನು ಸಿದ್ಧಪಡಿಸಿಕೊಳ್ಳುವಲ್ಲಿ ಯಶಸ್ಸನ್ನು ಕಾಣುತ್ತೀರಿ. ಶುಕ್ರವಾರ ನಿಮ್ಮ ಪ್ರೀತಿ ಪಾತ್ರರಿಗೆ ಯಾವುದೇ ಭರವಸೆಯನ್ನು ನೀಡಬೇಡಿ, ತೊಂದರೆಗೆ ಸಿಕ್ಕಿ ಹಾಕಿಕೊಳ್ಳುವ ಸಾಧ್ಯತೆ ಇದೆ. ಈ ಎಚ್ಚರಿಕೆಯಿಂದ ಮುಂದುವರೆದರೆ ತುಂಬ ಉತ್ತಮ ವೀಕ್ಷಕರೇ.
ಇನ್ನು ವಾರಪೂರ್ತಿ ಪರಿಹಾರವನ್ನು ನೋಡುವುದಾದರೆ ಲಕ್ಷ್ಮೀ ದೇವಿಗೆ ಪ್ರತಿದಿನ ಶ್ರೀ ಸೂಕ್ತವನ್ನು ಪಠಣೆ ಮಾಡಿ ಲಕ್ಷ್ಮೀ ದೇವಿಯನ್ನು ಪ್ರಾರ್ಥನೆ ಮಾಡಿ ತುಂಬ ಒಳ್ಳೆಯ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಅದರೊಂದಿಗೆ ವಾರ ಪೂರ್ತಿ ಓಂ ಗಂ ಗಣಪತಯೇ ನಮಃ ಎನ್ನುವ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿ ವೀಕ್ಷಕರೇ. ಹಸಿರು ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ ಮೂರಾಗಿದ್ದು ದಕ್ಷಿಣ ದಿಕ್ಕಿನ ಪ್ರಯಾಣ ನಿಮಗೆ ಸನ್ಮಂಗಳವನ್ನುಂಟು ಮಾಡಲಿದೆ. ತುಲಾ ರಾಶಿ ಮತ್ತು ತುಲಾ ಲಗ್ನದತ್ತ ಗಮನವನ್ನು ಹರಿಸಿ ನೋಡುವುದಾದರೆ ನೀವು ಆಕ್ರಮಣಕಾರಿ ಒಳ್ಳೆಯ ನಿರ್ಧಾರಗಳನ್ನು ತೆಗೆದುಕೊಳ್ಳುವಲ್ಲಿ ಈ ವಾರ ಯಶಸ್ಸನ್ನು ಕಂಡುಕೊಳ್ಳುತ್ತೀರಿ. ನಿಮ್ಮ ನಿರ್ಧಾರಗಳನ್ನು ವಿಶೇಷವಾಗಿ ಮೊದಲು ನಿಮ್ಮ ಪೋಷಕರಿಗೆ ತಿಳಿಸಿ ನಂತರ ಸಮಾಲೋಚನೆಯನ್ನು ಮಾಡಿ ಒಳ್ಳೆಯ ನಿರ್ಧಾರಕ್ಕೆ ಬಂದರೆ ತುಂಬ ಉತ್ತಮ. ಇನ್ನು ರಿಯಲ್ ಎಸ್ಟೇಟ್, ದಲ್ಲಾಳಿ ಮತ್ತು ವಾಸ್ತುಶಿಲ್ಪಗಳಿಗೆ ಈ ವಾರ ತುಂಬ ಅತ್ಯುತ್ತಮವಾಗಿರುತ್ತದೆ. ವಿಶೇಷ ಲಾಭವನ್ನು ಸಹ ತಾವು ಕಂಡುಕೊಳ್ಳುತ್ತೀರಿ. ಆದರೂ ಸಹ ಮಾರ್ಕೆಟಿಂಗ್ ಯಂತ್ರಗಳು, ತಂತ್ರಗಳು ನಿಮಗೆ ವಿಶೇಷವಾದ ಲಾಭವನ್ನು ತಂದುಕೊಡುವಲ್ಲಿ ಯಶಸ್ಸನ್ನು ಕಂಡುಕೊಳ್ಳುತ್ತೀರಿ. ಆದರೂ ನಿಮ್ಮ ಕೆಲಸದ ಸ್ಥಳದಲ್ಲಿ ನವೀಕರಣವನ್ನು ನೀವು ಯೋಜಿಸುವಲ್ಲಿ ವಿಶೇಷವಾದ ಒಂದು ಗಮನವನ್ನು ಹರಿಸಿ ಅದರಿಂದ ನಿಮಗೆ ತುಂಬ ಒಳ್ಳೆಯದಾಗಲಿದೆ. ನಿಮ್ಮ ಆರ್ಥಿಕ ಪರಿಸ್ಥಿತಿ ಮೊದಲಿಗಿಂತಲೂ ಈ ವಾರ ಸಂಪೂರ್ಣವಾಗಿ ಉತ್ತಮವಾಗಿರುತ್ತದೆ ಮತ್ತು ನಿಮ್ಮ ಕುಟುಂಬದಲ್ಲಿ ನಿಮ್ಮ ಮಕ್ಕಳ ಜೀವನ ಕೆಲವು ನಕಾರಾತ್ಮಕ ಬದಲಾವಣೆಗಳಿಂದ ಸಕಾರಾತ್ಮಕ ಕಡೆ ಜೀವನವನ್ನು ಸಾಗಿಸುವಲ್ಲಿ ಯಶಸ್ಸನ್ನು ಕಂಡುಕೊಳ್ಳುತ್ತಾರೆ ನಿಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು. ಅದರೊಂದಿಗೆ ವಿಶೇಷವಾಗಿ ನಿಮಗೆ ವಿಮೆಗೆ ಅಂದರೆ ಎಲ್ ಐ ಸಿ ಪಾಲಿಸಿಯಲ್ಲಿ ಸಂಬಂಧಿಸಿದ ಹಣವನ್ನು ನೀವು ಈ ವಾರ ಪಡೆಯುವವರಿದ್ದೀರಿ. ನಿಮ್ಮ ಹಿಂದಿನ ತಪ್ಪುಗಳನ್ನು ನೀವು ತಿದ್ದಿಕೊಂಡು ಮುಂದೆ ಜೀವನಕ್ಕೆ ಒಳ್ಳೆಯದಾಗಲಿ ಎಂದು ಒಂದು ಒಳ್ಳೆಯ ಪಾಠವನ್ನು ಕಲಿತುಕೊಂಡರೆ ತುಂಬ ಉತ್ತಮ. ಮಾಡಿದ್ದೇ ತಪ್ಪುಗಳನ್ನು ಅನಗತ್ಯವಾಗಿ ಮಾಡಬೇಡ ವೀಕ್ಷಕರೇ. ಭವಿಷ್ಯವನ್ನು ನೋಡುವಾಗ ನೀವು ವೃತ್ತಿ ಬದಲಾವಣೆಯನ್ನು ಸಹ ಅನುಸರಿಸುವ ಸಾಧ್ಯತೆ ಇರಬಹುದು. ಅದನ್ನು ಪರಿಗಣಿಸಿ ಒಳ್ಳೆಯದಾಗಲಿ. ಭಾನುವಾರ ಮತ್ತು ಗುರುವಾರ ಶುಭ ಕೆಲಸಗಳನ್ನು ಪ್ರಾರಂಭಿಸುವುದಿದ್ದರೆ ನಿಮ್ಮ ತಂದೆ ತಾಯಿಯನ್ನು ಗುರು ಹಿರಿಯರ ಮಾರ್ಗದರ್ಶನದಲ್ಲಿ ಮುಂದುವರಿಯಿರಿ. ಅದರಿಂದ ನಿಮಗೆ ಒಳ್ಳೆಯದಾಗುವ ಸಾಧ್ಯತೆ ಹೆಚ್ಚಾಗಿದೆ. ಇನ್ನು ಹೊರಗಿನವರನ್ನು ಹೆಚ್ಚು ನಂಬಬೇಡಿ ವೀಕ್ಷಕರೇ. ಹೃದಯದ ಸಮಸ್ಯೆಗಳಿಗೆ ಈ ವಾರ ಸ್ವಲ್ಪ ತೊಂದರೆಗೀಡಾಗುವ ಸಾಧ್ಯತೆ ಇದೆ. ಆದರೂ ಸೋಮವಾರ ಮತ್ತು ಶನಿವಾರ ಒಳ್ಳೆಯ ಪ್ರಮುಖ ಕೆಲಸಗಳನ್ನು ದೂರ ಮಾಡಿ ಅಥವಾ ಒಂದು ವಾರ ಅಥವಾ ಹದಿನೈದು ದಿನ ಮುಂದಿಟ್ಟು ತದನಂತರ ಮತ್ತೆ ಅದನ್ನು ಆಲೋಚಿಸಿದರೆ ತುಂಬ ಒಳ್ಳೆಯ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ ವೀಕ್ಷಕರೇ. ಅದರೊಂದಿಗೆ ವಾರಪೂರ್ತಿ ಪರಿಹಾರವನ್ನು ನೋಡುವುದಾದರೆ ಅರಳಿ ಮರದ ಕೆಳಗೆ ಸಾಸಿವೆ ಎಣ್ಣೆಯ ದೀಪವನ್ನು ಹಚ್ಚಿ ಎಲ್ಲ ಗುರು ಹಿರಿಯರೊಂದಿಗೆ ಆ ಮೂರ ಅರಳಿ ಮರದ ಒಂದು ಮೂರು ಪ್ರದಕ್ಷಿಣೆಯನ್ನು ಮಾಡಿ ನಮಸ್ಕರಿಸಿದರೆ ತುಂಬ ಉತ್ತಮ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಇದರ ಜೊತೆಗೆ ಓಂ ದುಂ ದುರ್ಗಾಯೈ ನಮಃ ಎನ್ನುವ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿ ವೀಕ್ಷಕರೇ. ಬಿಳಿಯ ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ ಎರಡಾಗಿದ್ದು ಪಶ್ಚಿಮದ ದಿಕ್ಕಿನ ಪ್ರಯಾಣ ನಿಮಗೆ ಶುಭವನ್ನುಂಟು ಮಾಡಲಿದೆ. ಇನ್ನು ವೃಶ್ಚಿಕ ರಾಶಿ ಮತ್ತು ವೃಶ್ಚಿಕ ಲಗ್ನದತ್ತ ಗಮನವನ್ನು ಹರಿಸಿ ನೋಡುವುದಾದರೆ ಮನೆಯಲ್ಲಾಗಲಿ ಆಫೀಸಿನಲ್ಲಾಗಲಿ ಕುಟುಂಬದವರಿಂದ ಹೊರಗಿನವರಿಂದ ಎಲ್ಲರೂ ಸಹ ನಿಮ್ಮ ಮೇಲೆ ವಿಶೇಷವಾದ ಗಮನವನ್ನು ಹರಿಸುತ್ತಾರೆ. ನಿಮ್ಮ ಹಾವಭಾವಗಳಿಗೆ, ನಿಮ್ಮ ನಡವಳಿಕೆಗಳಿಗೆ ವಿಶೇಷವಾದ ಗಮನವನ್ನು ಹರಿಸುವಲ್ಲಿ ವಿಶೇಷವಾದ ಒಂದು ಆಲೋಚನೆ ಎಲ್ಲರಲ್ಲಿ ಇರುತ್ತದೆ. ನಿಮ್ಮ ಬಗ್ಗೆ ಎಚ್ಚರಿಕೆಯಿಂದ ಮುಂದುವರಿಯಿರಿ ವೀಕ್ಷಕರೇ. ಉತ್ತಮ ಕೆಲಸ, ಉತ್ತಮ ಆಲೋಚನೆ, ಉತ್ತಮವಾದ ಒಂದು ಮನಸ್ಥಿತಿಯನ್ನಿಟ್ಟುಕೊಂಡು ವಾರ ಪೂರ್ತಿ ಮುಂದುವರೆದರೆ ತುಂಬ ಉತ್ತಮ. ನಿಮ್ಮ ಮನಸ್ಸು ಸಂಪೂರ್ಣವಾಗಿ ಸ್ಥಿರವಾಗಿರಿಸಿಕೊಂಡರಂತೂ ತುಂಬ ಉತ್ತಮ. ನಿಮ್ಮ ಮೇಲೆ ಕೆಲಸದ ಮೇಲೆ ಗಮನವನ್ನು ಹರಿಸಿ ಉತ್ತಮವಾದ ಒಂದು ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಈ ವಾರ ಕೆಲಸ ಮಾಡುವಾಗ ವೃತ್ತಿಪರರಿಗೆ ವಿಶೇಷವಾಗಿ ಅನುಕೂಲವಾಗುವ ಸಾಧ್ಯತೆ ಇದೆ. ನಿಮ್ಮ ಆರೋಗ್ಯವು ಸಾಮಾನ್ಯವಾಗಿ ಉತ್ತಮವಾಗಿರುವಲ್ಲಿ ಯಶಸ್ಸನ್ನು ತಾವು ಕಂಡುಕೊಳ್ಳುತ್ತೀರಿ. ಇನ್ನು ವೈಯಕ್ತಿಕ ಸಂಬಂಧಗಳನ್ನು ಬಲಗೊಳಿಸಿಕೊಳ್ಳುತ್ತೀರಿ. ನಿಕಟ ಸಂಬಂಧಿಗಳಿಂದ ನಿಮ್ಮ ಮನೆಗೆ ಭೇಟಿಯಾಗುವ ಸಾಧ್ಯತೆ, ಅಂದು ಬಂಧು ಮಿತ್ರರು ಬಂದು ಹೋಗುವ ಸಾಧ್ಯತೆ ಇದೆ. ಉನ್ನತ ಅಧಿಕಾರಿಗಳು ನಿಮ್ಮ ಮಾತುಗಳನ್ನು ಗೌರವಿಸುತ್ತಾರೆ ಮತ್ತು ಅದರಿಂದ ನಿಮ್ಮನ್ನು ಪ್ರಶಂಸೆಗೂ ಸಹ ಒಳಗಾಗುವ ಸಾಧ್ಯತೆ ಇದೆ. ನಿಮ್ಮ ಪ್ರತಿಭೆಯನ್ನು ಪರಿಣಾಮಕಾರಿಯಾಗಿ ಬಳಸಿಕೊಳ್ಳಲು ನಿಮಗೆ ಸಾಧ್ಯವಾಗುವ ವ್ಯವಸ್ಥೆ ಈ ವಾರ ನಿಮ್ಮದಾಗಲಿದೆ. ಆದರೂ ಸಹ ನಿಮ್ಮ ಸ್ನೇಹಿತರು ನಿಮಗೆ ಅತ್ಯಂತ ಅನುಕೂಲವಾದ ಒಂದು ಒಳ್ಳೆಯ ಸಹಾಯವನ್ನು ಮಾಡುತ್ತಾರೆ. ಈ ಹಿಂದೆ ತಾವು ಕೇಳಿದ ಸಹಾಯ ಮಾಡಲಿಕ್ಕಾಗದೇ ಇರತಕ್ಕಂಥ ಹಳೆಯ ವಿದ್ಯಾರ್ಥಿ ಅಥವಾ ಗೆಳೆಯರು ಈ ವಾರ ನಿಮಗೆ ಸಹಾಯ ಮಾಡುವ ಸಾಧ್ಯತೆ ಹೆಚ್ಚಾಗಿದೆ. ಅವರ ಸಹಾಯ ನಿಮ್ಮ ಜೀವನದ ವೃತ್ತಿಪರದಲ್ಲಿ ಯಾವುದೇ ವಿಧವಾದ ತೊಂದರೆಗಳನ್ನು ತಂದುಕೊಡುವಲ್ಲಿ ಯಶಸ್ಸನ್ನು ಕಂಡುಕೊಳ್ಳುವುದಿಲ್ಲ. ಯಾವುದೇ ತೊಂದರೆಯು ನಿಮ್ಮಿಂದ ಅವರಿಂದ ನಿಮಗೆ ಆಗುವ ಸಾಧ್ಯತೆ ಇಲ್ಲ. ಅದರಿಂದ ಒಳ್ಳೆಯ ವಿಶೇಷವಾದ ಒಂದು ಸ್ಥಾನಮಾನವನ್ನು ಸಹ ತಾವು ಕಂಡು ಉತ್ತಮ ಫಲಿತಾಂಶಗಳನ್ನೇ ಅವರಿಂದ ಕಂಡುಕೊಳ್ಳುತ್ತೀರಿ. ಅವರನ್ನು ಅವರ ಸಹಾಯವನ್ನು ಜೀವನದುದ್ದಕ್ಕೂ ನೆನಪಿನಲ್ಲಿಟ್ಟುಕೊಳ್ಳುವ ಸಹಾಯವನ್ನು ನಿಮ್ಮ ಗೆಳೆಯರು ಮಾಡುವವರಿದ್ದಾರೆ. ಇನ್ನು ಆದರೆ ನಿಮ್ಮ ಬಡ್ಜೆಟ್ ಬಗ್ಗೆ ಸ್ವಲ್ಪ ಜಾಗರೂಕತೆಯಿಂದ ಇದ್ದರೆ ಉತ್ತಮ. ನಿಮ್ಮ ಗುಪ್ತ ಶತ್ರುಗಳು ಅಂದರೆ ಹಿತಶತ್ರುಗಳು, ಮಿತ್ರಶತ್ರುಗಳು, ಕುಟುಂಬದಲ್ಲಿರುವ ಶತ್ರುಗಳು, ಅಕ್ಕಪಕ್ಕದ ಶತ್ರುಗಳು ಯಾರಾದರೂ ಸಹ ನಿಮ್ಮನ್ನು ಟಾರ್ಗೆಟ್ ಮಾಡುವ ಸಾಧ್ಯತೆ ಇದೆ. ಎಲ್ಲ ಶತ್ರುಗಳಿಂದ ದೂರವಿದ್ದರೆ ತುಂಬ ಉತ್ತಮ. ಮಾತಿನಲ್ಲಿ ಹಿಡಿತ ಬಿಟ್ಟು ಎಚ್ಚರಿಕೆಯಿಂದ ಹೆಜ್ಜೆಯನ್ನು ಹಾಕಿ ತುಂಬ ಒಳ್ಳೆಯದಾಗಲಿ. ಬುಧವಾರ ಮತ್ತು ಗುರುವಾರ ಸ್ವಲ್ಪ ಸಕ್ರಿಯರಾಗಿರುವ ಒಂದು ವ್ಯವಸ್ಥೆ, ದೂರವಿದ್ದರೆ ತುಂಬ ಉತ್ತಮವಾದ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಅದರೊಂದಿಗೆ ವಾರ ಪೂರ್ತಿ ಓಂ ರೀಂ ದುಂ ದುರ್ಗಾಯೈ ನಮಃ ಎನ್ನುವ ಮಂತ್ರವನ್ನು ಒಂದು ವಾರ ಪೂರ್ತಿ ಒಂದು ನೂರ ಎಂಟು ಸಾರಿ ಪ್ರತಿದಿನ ಅನುಕೂಲವಾದರೆ ಮಡಿಯಿಂದ ಮೈಲಿಗೆಯಿಂದ ಮೈಲಿಗೆಯನ್ನು ಬಿಟ್ಟು ಮಡಿಯಿಂದ ಒಳ್ಳೆಯ ಒಳ್ಳೆಯ ಮನಸ್ಸಿನಿಂದ ಮಾಡಿದರೆ ತುಂಬ ಉತ್ತಮ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಇದರೊಂದಿಗೆ ಓಂ ಹಂ ಹನುಮತೇ ನಮಃ ಎನ್ನುವ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣ ಮಾಡಿ. ಕೆಂಪು ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ ಒಂದಾಗಿದ್ದು ಪೂರ್ವ ಮತ್ತು ಉತ್ತರದ ದಿಕ್ಕಿನ ಪ್ರಯಾಣ ನಮಗೆ ಸನ್ಮಂಗಳವನ್ನುಂಟು ಮಾಡಲಿದೆ. ನ ಧನಸ್ಸು ರಾಶಿ ಮತ್ತು ಧನಸ್ಸು ಲಗ್ನದತ್ತ ಗಮನವನ್ನು ಹರಿಸಿ ನೋಡುವುದಾದರೆ ಈ ವಾರ ನೀವು ಎಲ್ಲರ ಬಗ್ಗೆಯೂ ಮತ್ತು ಕುಟುಂಬದ ಬಗ್ಗೆಯೂ ತುಂಬ ಸಂತೋಷದಿಂದ ಉತ್ಸುಕವಾದ ಜೀವನವನ್ನು ಕಳೆಯುವಲ್ಲಿ ಯಶಸ್ಸನ್ನು ಕಂಡುಕೊಳ್ಳುತ್ತೀರಿ. ಧರ್ಮ ಮತ್ತು ಆಧ್ಯಾತ್ಮಿಕದ ಬಗ್ಗೆ ನಿಮಗೆ ಹಿತವಾದ ಚಿಂತನೆಯು ಮೂಡುವ ವ್ಯವಸ್ಥೆ ಇದೆ. ಆದರೂ ಸಹ ಎಲ್ಲ ಗೆಳೆಯರೊಂದಿಗೆ ಹೆಚ್ಚಾಗಿ ಸಮಯವನ್ನು ಕಳೆಯುವ ಸಾಧ್ಯತೆ ಇದೆ. ನಿಮ್ಮ ವೃತ್ತಿ ಜೀವನದ ಬಗ್ಗೆ ನೀವು ವಿಶೇಷವಾಗಿ ಆಶಾವಾದಿಯಾಗಿರುವಲ್ಲಿ ಯಶಸ್ಸನ್ನು ಕಂಡುಕೊಳ್ಳುತ್ತೀರಿ. ನಿಮ್ಮ ಆರ್ಥಿಕ ಪರಿಸ್ಥಿತಿ ನಿಮ್ಮ ಪರವಾಗಿರಲಿದೆ. ನೀವು ದೀರ್ಘ ಪ್ರವಾಸಕ್ಕೆ ಹೋಗುವ ಸಾಧ್ಯತೆ ಇದೆ. ಯೋಚಿಸಿ ಹೋಗಿ ಮುಂದುವರಿಯಿರಿ, ಒಳ್ಳೆಯದಾಗಲಿ. ಈ ವಾರ ನೀವು ಬಹಳ ದಿನಗಳಿಂದ ಮುಂದೂಡುತ್ತಿದ್ದ ಎಲ್ಲ ಕೆಲಸಗಳನ್ನು ಸಂಪೂರ್ಣವಾಗಿ ಮುಗಿಸಿಕೊಳ್ಳುವಲ್ಲಿ ಯಶಸ್ಸನ್ನು ತಾವು ಕಂಡುಕೊಳ್ಳುತ್ತೀರಿ. ಇನ್ನು ಪ್ರಮುಖ ವ್ಯಾಪಾರ ಮತ್ತು ಸಂಬಂಧಗಳ ಅಭಿವೃದ್ಧಿಗೆ ಹೊಂದಿದಂತೆ ವಿಶೇಷ ಮಾಧ್ಯಮದವರೊಂದಿಗೆ ಅಥವಾ ಆಪ್ತರೊಂದಿಗೆ ಚರ್ಚಿಸಿ ಮುಂದುವರಿಯಿರಿ. ಒಳ್ಳೆಯ ಕೆಲಸದಲ್ಲಿ ಒಳ್ಳೆಯ ಲಾಭವನ್ನೇ ತಾವು ಗಳಿಸಿಕೊಳ್ಳುತ್ತೀರಿ. ಇನ್ನು ಸಂಬಂಧ ಹೊಂದಿರುವವರು ವಿಶೇಷವಾದ ಒಂದು ಆತ್ಮೀಯ ಸಂಬಂಧದೊಂದಿಗೆ ಎಲ್ಲರೊಂದಿಗೆ ಮುಂದುವರಿಯುತ್ತೀರಿ. ವಿಶೇಷ ಪ್ರಯೋಜನಗಳನ್ನು ಅವರಿಂದ ತಾವು ಸಂಪಾದಿಸುತ್ತೀರಿ. ನೀವು ಷೇರು ಮಾರುಕಟ್ಟೆಯಲ್ಲಿ ಹಣವನ್ನು ಗಳಿಸುವ ವ್ಯವಸ್ಥೆ ನಿಮ್ಮದಾಗಿದ್ದರೆ ಈ ವಾರ ಮಾಡಿ ಒಳ್ಳೆಯದಾಗಲಿದೆ. ಅದರಿಂದ ದ್ವಿಗುಣ ಲಾಭವನ್ನು ಸಹ ತಾವು ಕಂಡುಕೊಳ್ಳುತ್ತೀರಿ. ಇದರೊಂದಿಗೆ ನಿಮ್ಮ ಪ್ರೀತಿ ಪಾತ್ರರ ಸಂಗಾತಿಯನ್ನು, ಕುಟುಂಬದಲ್ಲಿರುವ ನಿಮ್ಮ ಧರ್ಮಪತ್ನಿಯೊಂದಿಗೆ ಅಥವಾ ತಂದೆ ತಾಯಿಯೊಂದಿಗೆ ಸಂತೋಷದಿಂದಿರಲು ತಾವು ಆಲೋಚನೆಯನ್ನು ಮಾಡುತ್ತೀರಿ. ಇನ್ನು ನಿಮ್ಮ ಕುಟುಂಬಕ್ಕೆ ಪರಿಚಯಿಸುವ ಈ ವಾರ ನಿಮಗೆ ತುಂಬ ಅನುಕೂಲಕರವಾಗಿರುತ್ತದೆ. ಹೊಸ ವ್ಯಕ್ತಿಗಳನ್ನು ಪರಿಚಯಿಸುವ ವಾರ ನಿಮ್ಮದಾಗಲಿದೆ. ನಿಮ್ಮ ಸಂಬಂಧಗಳು ವಿಶೇಷವಾಗಿ ಎಲ್ಲರೊಂದಿಗೆ ಬಲಗೊಳ್ಳುತ್ತವೆ. ನೀವು ನಿಮ್ಮ ಮಕ್ಕಳೊಂದಿಗೆ ಗುಣಮಟ್ಟದ ಸಮಯವನ್ನು ಸಹ ವಿಶೇಷವಾಗಿ ಕಳೆದು ಅವರೊಂದಿಗೆ ಸಂತೋಷದಿಂದಿರಲು ಮತ್ತು ಉತ್ಸುಕತೆಯಿಂದ ಇರಲು ಜೀವನವನ್ನು ಅನುಸರಿಸುತ್ತೀರಿ. ಇದರೊಂದಿಗೆ ನಿಮ್ಮ ತಂದೆಯ ಆರೋಗ್ಯದ ಬಗ್ಗೆ ಸ್ವಲ್ಪ ಚಿಂತಿತರಾಗಿದ್ದರೆ ತುಂಬ ಉತ್ತಮ. ಇನ್ನು ಭಾನುವಾರ ಮತ್ತು ಶನಿವಾರ ಸ್ವಲ್ಪ ಕೆಲಸ ವಿಳಂಬವಾಗುವ ಸಾಧ್ಯತೆ ಇದೆ. ಎಚ್ಚರಿಕೆಯಿಂದ ಮುಂದುವರಿಯಿರಿ. ಒಳ್ಳೆಯ ಆಲೋಚನೆಯೊಂದಿಗೆ ಮುಂದುವರಿಯಿರಿ. ಒಳ್ಳೆಯ ಹೆಜ್ಜೆಯನ್ನು ಹಾಕುವಾಗ ವಿಶೇಷವಾದ ಆಲೋಚನೆಯನ್ನು ಮಾಡಿ ಹೆಜ್ಜೆ ಹಾಕಿ ಉತ್ತಮವಾದ ಒಂದು ಫಲಿತಾಂಶಗಳನ್ನು ಕಂಡುಕೊಳ್ಳುತ್ತೀರಿ. ಇನ್ನು ವಾರಪೂರ್ತಿ ಪರಿಹಾರವನ್ನು ನೋಡುವುದಾದರೆ ಶ್ರೀ ವಿಷ್ಣುವಿನ ಅಥವಾ ನಾರಾಯಣನ ದೇವಸ್ಥಾನದಲ್ಲಿ ನಿಮ್ಮ ಕೈಲಾದ ಬೇಳೆಕಾಳುಗಳನ್ನು ದಾನ ಮಾಡಿ ಆಹಾರವನ್ನು ಅರ್ಪಿಸುವುದರಿಂದ, ತುಳಸಿ ಗಿಡಕ್ಕೆ ನೀರು ಹಾಕುವುದರಿಂದ ಒಳ್ಳೆಯ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಇದರೊಂದಿಗೆ ವಾರ ಪೂರ್ತಿ ಓಂ ನಮೋ ವಾಸುದೇವಾಯ ಎನ್ನುವ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿ ವೀಕ್ಷಕರೇ. ಹಳದಿ ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ ಒಂಬತ್ತಾಗಿದ್ದು ಪೂರ್ವ ದಿಕ್ಕಿನ ಪ್ರಯಾಣ ನಿಮಗೆ ಸನ್ಮಂಗಳವನ್ನುಂಟು ಮಾಡಲಿದೆ. ಇನ್ನು ಮಕರ ರಾಶಿ ಮತ್ತು ಮಕರ ಲಗ್ನದತ್ತ ಗಮನವನ್ನು ಹರಿಸಿ ನೋಡುವುದಾದರೆ ಈ ವಾರ ನಿಮ್ಮ ಸಹಾಯದಿಂದ ನೀವು ಉತ್ತಮ ಪ್ರಯೋಜನವನ್ನು ಎಲ್ಲರೊಂದಿಗೆ ಪಡೆಯುತ್ತೀರಿ. ಕೆಲಸದ ಸ್ಥಳದಲ್ಲಿ ಸಹೋದ್ಯೋಗಿಗಳು ನಿಮ್ಮ ಜೀವನ ಶೈಲಿಯ ಬಗ್ಗೆ ಅಥವಾ ನಿಮ್ಮ ವಿಶೇಷವಾದ ಜ್ಞಾನದ ಬಗ್ಗೆ ವಿಶೇಷವಾಗಿ ಸಂತೋಷ ಪಡುವ ಸಾಧ್ಯತೆ ಇದೆ. ಆದರೂ ನೀವು ಬಹಳಷ್ಟು ಹಣವನ್ನು ಖರ್ಚು ಮಾಡುವ ವಾರ ನಿಮ್ಮದಾಗಲಿದೆ. ನಿಮ್ಮ ಗುರಿಗಳ ಬಗ್ಗೆ ನೀವು ತುಂಬ ಸಕ್ರಿಯರಾಗಿರುತ್ತೀರಿ ಮತ್ತು ಅದರ ಬಗ್ಗೆ ಆಲೋಚನೆಯನ್ನು ಸಹ ಮಾಡುತ್ತೀರಿ. ಇನ್ನು ಆಹಾರ ಮತ್ತು ಯೋಗ ಇತ್ಯಾದಿಗಳಿಗೆ ಗಮನ ಕೊಡುವ ಮೂಲಕ ನೀವು ಜೀವನ ಶೈಲಿಯನ್ನು ಬದಲಾಯಿಸಿಕೊಳ್ಳುವಲ್ಲಿ ಸಂತೋಷವನ್ನು ಕಂಡುಕೊಳ್ಳುತ್ತೀರಿ. ಗಮನ ಕೊಡುವ ಮೂಲಕ ನಿಮ್ಮ ಜೀವನ ಶೈಲಿ ಸುವ್ಯವಸ್ಥಿತವಾದ ವ್ಯವಸ್ಥಿತವಾದ ಆರೋಗ್ಯ ನಿಮ್ಮದಾಗಲಿದೆ. ಪ್ರಯತ್ನಿಸಿರಿ, ಒಳ್ಳೆಯದಾಗಲಿ. ವ್ಯವಹಾರಕ್ಕೆ ಸಂಬಂಧಿಸಿದ ಸಂತೋಷದ ಸುದ್ದಿಗಳನ್ನು ನೀವು ಪಡೆಯುವಲ್ಲಿ ಯಶಸ್ಸನ್ನು ಕಂಡುಕೊಳ್ಳುತ್ತೀರಿ. ನಿಮ್ಮ ಆರೋಗ್ಯವು ತುಂಬ ಅತ್ಯುತ್ತಮವಾಗಿರುತ್ತದೆ. ನೀವು ಬೌದ್ಧಿಕ ಚರ್ಚೆಯಲ್ಲಿ ಭಾಗವಹಿಸುತ್ತೀರಿ, ಧಾರ್ಮಿಕ ಚರ್ಚೆಯಲ್ಲಿ ಭಾಗವಹಿಸುತ್ತೀರಿ, ಧಾರ್ಮಿಕ ವಿಚಾರಗಳಲ್ಲಿ ಆಲೋಚನೆ ಮಾಡಿ ಮುಂದುವರಿಯುತ್ತೀರಿ. ತುಂಬ ಒಳ್ಳೆಯದಾಗುತ್ತದೆ. ಈ ವಾರ ನಿಮಗೆ ಮಿಶ್ರ ಪರಿಣಾಮಗಳನ್ನು ಬೀರುವ ಸಾಧ್ಯತೆ ಇದೆ. ನೀವು ಧೈರ್ಯ ಮತ್ತು ಶೌರ್ಯವನ್ನು ಪ್ರದರ್ಶಿಸುವಲ್ಲಿ ಯಶಸ್ಸನ್ನು ಕಂಡುಕೊಳ್ಳುತ್ತೀರಿ. ನೀವು ಅತ್ಯಂತ ಸುಂದರವಾದ ಸ್ಥಳಕ್ಕೆ ಪ್ರಯಾಣಿಸುವ ವ್ಯವಸ್ಥೆ ನಿಮ್ಮದಾಗಲಿದೆ. ಬುಧವಾರದ ನಂತರದ ಸಮಯವು ನಿಮಗೆ ಅತ್ಯಂತ ಅನುಕೂಲಕರವಾಗಿದೆ. ಆದರೂ ಸಹ ತಾವುಗಳು ಕೆಲಸದ ಒಂದು ವೇಳೆಯಲ್ಲಿ ದುಡುಕಿನ ಹೇಳಿಕೆಗಳನ್ನು ನೀಡಿ ಅಪ್ಪಿತಪ್ಪಿ ಕೋಪದಲ್ಲಾಗಲಿ ಅಥವಾ ಅವಸರದಿಂದಾಗಲಿ ಒಳ್ಳೆಯ ನಿರ್ಧಾರಗಳಲ್ಲಿ ಕೆಟ್ಟ ನಿರ್ಧಾರಗಳು ಹೊರಹೊಮ್ಮುವ ಸಾಧ್ಯತೆ ಇದೆ. ಮಾತಿನ ಮೇಲೆ ಹಿಡಿತ ಇಟ್ಟು ಆಲೋಚನೆ ಮಾಡುವಾಗ ವಿಚಾರಿಸಿ ಮಾತನಾಡಿ, ಒಳ್ಳೆಯದಾಗಲಿ. ಇನ್ನು ವಿಶೇಷವಾಗಿ ವಾರಪೂರ್ತಿ ಪರಿಹಾರವನ್ನು ನೋಡುವುದಾದರೆ ಶನಿವಾರದಿಂದ ಈ ವಾ ಇವತ್ತು ಇಂದಿನಿಂದ ಅಥವಾ ವಾರ ಪೂರ್ತಿ ಸುಂದರಕಾಂಡವನ್ನು ಪಠಣೆ ಮಾಡಿ ಅಥವಾ ಪಠಣೆ ಮಾಡದೆ ಬರೆದವರು ಕೇಳಿದರೂ ಸಹ ತುಂಬ ಉತ್ತಮವಾದ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಇದರೊಂದಿಗೆ ಓಂ ನಮಃ ಶಿವಾಯ ಎನ್ನುವ ಶಿವನ ಪ್ರಣವ ಪಂಚಾಕ್ಷರಿ ಮಂತ್ರವನ್ನು ಪಠಣೆ ಮಾಡಿ ವೀಕ್ಷಕರೇ. ಆಕಾಶದ ನೀಲಿವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ ಹನ್ನೊಂದಾಗಿದ್ದು ದಕ್ಷಿಣ ದಿಕ್ಕಿನ ಪ್ರಯಾಣ ನಿಮಗೆ ಸನ್ಮಂಗಳವನ್ನುಂಟು ಮಾಡಲಿದೆ. ಇನ್ನು ಕುಂಭರಾಶಿ ಮತ್ತು ಕುಂಭ ಲಗ್ನದತ್ತ ಗಮನವನ್ನು ಹರಿಸಿ ನೋಡುವುದಾದರೆ, ವಿಶೇಷವಾಗಿ ಈ ವಾರ ಪಾಲುದಾರಿಕೆಯಲ್ಲಿ ವ್ಯವಹಾರಗಳಿಂದ ನೀವು ಉತ್ತಮವಾದ ಲಾಭವನ್ನು ಗಳಿಸಿಕೊಳ್ಳುತ್ತೀರಿ. ನಿಮ್ಮಲ್ಲಿರುವ ಅತ್ಯಂತ ಬುದ್ಧಿವಂತಿಕೆಯಿಂದ ಬುದ್ಧಿವಂತ ಜನರಲ್ಲಿ ನಿಮ್ಮ ಖ್ಯಾತಿ ಹೆಚ್ಚು ಮಾಡಿಕೊಳ್ಳುವಲ್ಲಿ ಯಶಸ್ಸನ್ನು ಕಂಡುಕೊಳ್ಳುತ್ತೀರಿ. ನೀವು ಅನೇಕ ಸಂಕೀರ್ಣ ಸಮಸ್ಯೆಗಳನ್ನು ಅಥವಾ ತುಂಬ ಕ್ಲಿಷ್ಟಕರವಾದ ಸಮಸ್ಯೆಗಳನ್ನು ವಿಶೇಷವಾಗಿ ಸರಳ ರೀತಿಯಲ್ಲಿ ಪರಿಹರಿಸುವ ಸಾಧ್ಯತೆ ನಿಮ್ಮದಾಗಲಿದೆ. ಕುಟುಂಬದ ಸದಸ್ಯರಲ್ಲಿ ಆರೋಗ್ಯದ ಸಮಸ್ಯೆಗಳನ್ನು ತಾವು ಬಗೆಹರಿಸುವಲ್ಲಿ ಯಶಸ್ಸನ್ನು ಕಂಡುಕೊಳ್ಳುತ್ತೀರಿ. ನೀವು ಇತರರೊಂದಿಗೆ ಸೌಮ್ಯವಾಗಿರುತ್ತೀರಿ. ವಿಶೇಷವಾಗಿ ಸೃಜನಶೀಲಾತ್ಮಕ ವ್ಯಕ್ತಿತ್ವ ನಿಮ್ಮದಾಗಲಿದೆ. ಎಲ್ಲ ಸಮಸ್ಯೆಗಳನ್ನು ಸಂಪೂರ್ಣ ಸರಳತೆಯಿಂದ ಬಗೆಹರಿಸಿಕೊಳ್ಳುವಲ್ಲಿ ಯಶಸ್ಸನ್ನು ಕಂಡುಕೊಳ್ಳುತ್ತೀರಿ. ನೀವು ಜನರ ವಿಶ್ವಾಸ ಗಳಿಸುವಲ್ಲಿ ನೀವು ಯಶಸ್ಸನ್ನು ಕಾಣುವಲ್ಲಿ ವಿಶೇಷವಾದ ಒಂದು ಜ್ಞಾನವನ್ನು ಹರಿಸುತ್ತೀರಿ. ನೀವು ಹಣಕಾಸಿನ ವ್ಯವಹಾರದಿಂದ ಲಾಭವನ್ನು ಗಳಿಸುವಲ್ಲಿ ಕಣ್ ಆತ್ಮೀಯತೆಯನ್ನು ಕಂಡುಕೊಳ್ಳುತ್ತೀರಿ. ಯಾರಿಗಾದರೂ ಸಹಾಯ ಮಾಡುವುದು ನಿಮ್ಮ ಸಂತೋಷವಾದ ವೃತ್ತಿಯಾಗಿರುತ್ತದೆ. ಅದನ್ನು ಪ್ರವೃತ್ತಿಯಾಗಿ ಮಾಡಿಕೊಳ್ಳಿ, ಒಳ್ಳೆಯದಾಗಲಿ. ದಾನ ಧರ್ಮ ಎಲ್ಲರಿಂದಲೂ ಒಳ್ಳೆಯದಾಗಲಿ. ಆದರೂ ಯಾರಿಗೂ ವಿಶೇಷವಾಗಿ ಹಣವನ್ನು ಕೊಟ್ಟು ತೊಂದರೆಗೀಡು ಮಾಡಿಕೊಳ್ಳುವುದು ಒಳ್ಳೆಯದಲ್ಲ. ಯಾರಿಗಾದರೂ ನೀವು ಇತರರಿಂದ ನಿಮ್ಮ ಸ್ವಂತ ಆಲೋಚನೆಗಳಿಗೆ ಆದ್ಯತೆ ನೀಡಿ. ನಿಮ್ಮ ಕುಟುಂಬದಲ್ಲಿ ಶಾಂತಿ ಮತ್ತು ಸಾಮರಸ್ಯ ವಿಶೇಷವಾಗಿ ತಾಂಡವವಾಡುವ ವ್ಯವಸ್ಥೆ ಇದೆ. ಸಂತೋಷದಿಂದ ಇರುತ್ತೀರಿ. ಭಾನುವಾರ ಮತ್ತು ಶನಿವಾರ ಅತ್ಯಂತ ಉತ್ತಮವಾದ ದಿನಗಳಾಗಿರುವುದರಿಂದ ಏನಾದರೂ ಒಳ್ಳೆಯ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಒಂದು ವ್ಯವಸ್ಥೆ ನಿಮ್ಮದಾಗಿದ್ದರೆ ಒಳ್ಳೆಯ ಆಲೋಚನೆಯಿಂದ ಗುರು ಹಿರಿಯರ ಮಾರ್ಗದರ್ಶನದಲ್ಲಿ, ತಂದೆ ತಾಯಿಯರ ಮಾರ್ಗದರ್ಶನ ಮುಂದುವರಿಯಿರಿ ವೀಕ್ಷಕರೇ, ಒಳ್ಳೆಯದಾಗಲಿ. ಆದರೂ ಸಹ ಇಲ್ಲದಿದ್ದರೆ ನೀವು ಎಲ್ಲ ಟೀಕೆಗಳನ್ನು ಎದುರಿಸಬೇಕಾಗುತ್ತದೆ. ಮಂಗಳವಾರ ಮತ್ತು ಗುರುವಾರ ಸ್ವಲ್ಪ ಆರೋಗ್ಯದ ಕಡೆ ಗಮನ ಹರಿಸಿದರೆ ತುಂಬ ಉತ್ತಮ. ಆಲೋಚನೆಯಿಂದ ಮುಂದುವರಿಯಿರಿ. ನಿಮ್ಮ ಮಾತಿನಲ್ಲಿ, ನೀತಿನಲ್ಲಿ, ನಡವಳಿಕೆಯಲ್ಲಿ ಎಚ್ಚರಿಕೆಯಿಂದ ಮುಂದುವರೆದರೆ ತುಂಬ ಉತ್ತಮ ಫಲಿತಾಂಶ ವೀಕ್ಷಕರೇ. ಇನ್ನು ವಾರಪೂರ್ತಿ ಪರಿಹಾರವನ್ನು ನೋಡುವುದಾದರೆ ಸೋಮವಾರದಂದು ಸಾಸಿವೆ ಮತ್ತು ನುಗ್ಗೆ ಸೊಪ್ಪನ್ನು, ಶ್ರೀಗಂಧವನ್ನು ಶ್ರೀ ದೇವಿ ದೇವಸ್ಥಾನಕ್ಕೆ ದಾನವಾಗಿ ಕೊಡುವುದರಿಂದ ಉತ್ತಮ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಇನ್ನು ವಾರಪೂರ್ತಿ ರುದ್ರಪಾರಾಯಣವನ್ನು ಪಠಣೆ ಮಾಡಿ ಅಥವಾ ಕೇಳಿ ತುಂಬ ಒಳ್ಳೆಯದಾಗುತ್ತದೆ. ಅದರೊಂದಿಗೆ ಆಕಾಶದ ನೀಲಿವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ ಹತ್ತಾಗಿದ್ದು ಪಶ್ಚಿಮದ ದಿಕ್ಕಿನ ಪ್ರಯಾಣಕ್ಕೆ ಸನ್ಮಂಗಳವನ್ನುಂಟು ಮಾಡಲಿದೆ. ಇನ್ನು ಮೀನರಾಶಿ ಮತ್ತು ಮೀನ ಲಗ್ನದತ್ತ ಗಮನವನ್ನು ಹರಿಸಿ ನೋಡುವುದಾದರೆ ವಾರದ ಆರಂಭವು ತುಂಬ ವಿಶೇಷವಾಗಿ ಒಳ್ಳೆಯ ನಡವಳಿಕೆಯಿಂದ ಮುಂದುವರಿಯುತ್ತದೆ. ಬಹಳ ಬರೆ ಭರವಸೆಯಿಂದ ವ್ಯಕ್ತಿಗತವಾಗಿ ತಾವು ಮುಂದುವರಿಯುತ್ತೀರಿ. ಇನ್ನು ಸಾಮಾಜಿಕ ಮಾಧ್ಯಮದ ಮೂಲಕ ನಿಮ್ಮ ವ್ಯವಹಾರವನ್ನು ವಿಸ್ತರಿಸಲು ತುಂಬ ಅನುಕೂಲಕರವಾಗಿದೆ. ನೀವು ತಂತ್ರಗಳನ್ನು ಅಳವಡಿಸಿಕೊಳ್ಳುವಲ್ಲಿ ವಿಶೇಷವಾದ ಆಲೋಚನೆಯನ್ನು ನಿಮ್ಮಲ್ಲಿ ಇಟ್ಟುಕೊಳ್ಳುತ್ತೀರಿ. ಕೆಲಸದ ಸ್ಥಳದಲ್ಲಿ ನಿಮ್ಮ ಮೇಲಾಧಿಕಾರಿಗಳು ನಿಮ್ಮ ಸಹೋದ್ಯೋಗಿಗಳೊಂದಿಗೆ ನಿಮ್ಮ ಉತ್ತಮ ಪ್ರಯೋಜನೆಯನ್ನು ಪಡೆದು ಪ್ರಶಂಸೆಗೀಡಾಗುವ ಸಾಧ್ಯತೆ ಇದೆ. ಕೆಲಸದ ಸ್ಥಳದಲ್ಲಿ ಶಾಂತಿಯುತವಾದ ವಾತಾವರಣವನ್ನು ತಾವು ಕಂಡುಕೊಳ್ಳುವ ಯಶಸ್ಸನ್ನು ಕಾಣುತ್ತೀರಿ. ನಿಮ್ಮ ಪೂರ್ವಜರ ಆಸ್ತಿ ಮತ್ತು ಬೆಳೆಗಳಿಗೆ ನೀವು ಸಂತೋಷವಾದ ವಿಶೇಷವಾದ ವಾತಾವರಣವನ್ನು ಸೃಷ್ಟಿಸುತ್ತೀರಿ. ನೀವು ಹರಟೆ ಹೊಡೆಯುವ ಒಂದು ಮನಸ್ಥಿತಿ ಈ ವಾರ ನಿಮ್ಮದಾಗಲಿದೆ ಮತ್ತು ಎಲ್ಲ ಕುಟುಂಬದವರೊಂದಿಗೆ ಒಳ್ಳೆಯ ಚಟುವಟಿಕೆಗಳಿಂದ ಮುಂದುವರಿಯುತ್ತೀರಿ. ಸ್ವಸ್ನೇಹಿತರಿಂದ, ಹಳೆಯ ಸ್ನೇಹಿತರಿಂದ ಕಾಲ ಕಳೆಯುವ ಒಂದು ವಾರ ನಿಮ್ಮದಾಗಲಿದೆ. ಸಾಮಾಜಿಕ ಚಟುವಟಿಕೆಗಳಲ್ಲಿ ನೀವು ತೀವ್ರ ಆಸಕ್ತಿ ತೋರುವ ವ್ಯವಸ್ಥೆ ನಿಮ್ಮದಾಗಿರುತ್ತದೆ. ನಿಮ್ಮ ಸಾರ್ವಜನಿಕ ಸಂಪರ್ಕವೂ ಸಹ ನಿಮ್ಮ ಈ ವಾರ ಸಂಪೂರ್ಣವಾಗಿ ಪರಿಣಾಮಕಾರಿಯಾಗಿ ಅದನ್ನು ಬಳಸಿಕೊಳ್ಳುತ್ತೀರಿ. ಈ ವಾರ ನಿಮಗೆ ಬಡ್ತಿಗೆ ಇರುವ, ಅಂದರೆ ಪ್ರಮೋಷನ್ಗಿರುವ ಎಲ್ಲ ಅಡೆತಡೆಗಳು ದೂರವಾಗಿ ಒಳ್ಳೆಯ ಪ್ರಮೋಷನ್ ಸಿಗುವ ಸಾಧ್ಯತೆ ಇದೆ. ಇನ್ನು ಸಂಬಂಧಿಕರಲ್ಲಿ ನಿಮ್ಮ ಸ್ಥಾನ ವಿಶೇಷವಾಗಿ ಬಲಗೊಳ್ಳುವ ವ್ಯವಸ್ಥೆಯೂ ಸಹ ಒಳ್ಳೆಯದಾಗಲಿದೆ. ನಿಮ್ಮ ಪ್ರತಿಸ್ಪರ್ಧಿಗಳು ನಿಮ್ಮ ಮೇಲೆ ಪ್ರಾಬಲ್ಯವನ್ನು ಬೀರುವ ಸಾಧ್ಯತೆ ಇದೆ. ಸೋಮವಾರ, ಬುಧವಾರ ತುಂಬ ಉತ್ತಮವಾಗಿದೆ. ಉಳಿದ ವಾರಗಳು ಸಾಧಾರಣವಾಗಿರುವುದರಿಂದ ಎಚ್ಚರಿಕೆಯಿಂದ ಮುಂದುವರಿಯಿರಿ ವೀಕ್ಷಕರೇ, ತುಂಬ ಒಳ್ಳೆಯದಾಗಲಿ. ಇನ್ನು ವಾರಪೂರ್ತಿ ಪರಿಹಾರವನ್ನು ನೋಡುವುದಾದರೆ ಪ್ರತಿದಿನ ದುರ್ಗಾದೇವಿಯ ಓಂ ದುಂ ದುರ್ಗಾಯೈ ನಮಃ ಎನ್ನುವ ಮಂತ್ರವನ್ನಾಗಲಿ ಅಥವಾ ದುರ್ಗಾದೇವಿ ಯಾವುದಾದರೂ ಮೂವತ್ತೆರಡು ಅಂದರೆ ನೂರ ಎಂಟು ನಾಮಗಳ ನಾಮಾವಳಿಗಳಲ್ಲಿರುವ ಪ್ರತಿದಿನ ಮೂವತ್ತೆರಡು ನಾಮಗಳನ್ನು ಪಠಣೆ ಮಾಡಿ ಒಳ್ಳೆಯದಾಗುತ್ತದೆ. ಇದರ ಜೊತೆ ಜೊತೆಗೆ ಓಂ ನಮೋ ವಾಸುದೇವಾಯ ಎನ್ನುವ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿ. ಹಳದಿ ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ ಒಂಬತ್ತಾಗಿದ್ದು ಉತ್ತರದ ದಿಕ್ಕಿನ ಪ್ರಯಾಣ ನಿಮಗೆ ಸನ್ಮಂಗಳವನ್ನುಂಟು ಮಾಡಲಿದೆ. ಸೊ ಇದಾಗಿತ್ತು ವೀಕ್ಷಕರೇ ದ್ವಾದಶ ರಾಶಿ ಮತ್ತು ಲಗ್ನಗಳ ಫಲಾಫಲಗಳತ್ತ ಗಮನ. ಸರ್ವರಿಗೂ ದಸರಾ ಹಬ್ಬದ ಆರ್ಥಿಕ ಶುಭಾಶಯಗಳನ್ನು ತಿಳಿಸುತ್ತಾ ಸರ್ವರಿಗೂ ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ ಎಂದು ತಿಳಿಸುತ್ತಾ ನಾಡಿನ ಸಮಸ್ತ ಶಟಸ್ಥಲ ಬ್ರಹ್ಮಿಗಳ ಹಾಗೂ ಜಗದಾದಿ ಜಗದ್ಗುರುಗಳ ಸರ್ವಧರ್ಮದ ಹಿರಿಯ ಗುರುಗಳ ಅಂತರಾತ್ಮಕ್ಕೆ ಶರಣ ಶರಣಾರ್ಥಿಗಳನ್ನು ತಿಳಿಸುತ್ತಾ ಮಂಗಳಂ ಕೌಶಲೇಂದ್ರಾಯ ಮಹನೀಯ ಗುಣಾತ್ಮನೆ ಚಕ್ರವರ್ತಿ ತನುಜಾಯ ಸಾರ್ವಭೌಮಾಯ ಮಂಗಳಂ. ನಮಸ್ಕಾರ. ಮುಂದಿನ ವಾರ ಮತ್ತೆ ಒಳ್ಳೆಯ ವಿಡಿಯೋ ಒಂದಿಗೆ ಭೇಟಿಯಾಗೋಣ.